ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ news ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ಜಿಟಿ ಜಿಟಿ ಮಳೆಯಲ್ಲಿ ಹುರುಪಿನಿಂದ ಹನುಮಾನ್ ದೇವರ ಓಕಳಿ. ಭಿರಡಿ ಗ್ರಾಮದಲ್ಲಿ ಜೈ ಹನುಮಾನ್ ದೇವರ ಓಕಳಿ ಸಂಪನ್ನ. ಭಿರಡಿ ಗ್ರಾಮದಲ್ಲಿ 3 ದಿನಗಳ ಕಾಲ ನಡೆದ ಹನುಮಾನ್ ದೇವರ ಓಕಳಿ ಸಂಪನ್ನಗೊಂಡಿತ್ತು. ಕೊನೆಯ ದಿನ ಬೆಳಿಗ್ಗೆ ಹನುಮಾನ್ ದೇವರಿಗೆ ಮಹಾರುದ್ರಾಭಿಷೇಕ, ಮಹಾಪೂಜೆ, ನೈವೇದ್ಯ ಸಮರ್ಪಣೆ, ಮಧ್ಯಾಹ್ನ ಮಹಾಪ್ರಸಾದ ನೆರವೇರಿತು. ಯುವಕರು ಸ್ತ್ರೀಯರಿಗೆ ನೀರು ಎರಚುವ ಮೂಲಕ ಸಂಭ್ರಮಿಸಿದರು. ವಿವಿಧೆಡೆಯಿಂದ ಬಂದ ನೂರಾರು ಜನರು ಉಪಸ್ಥಿತರಿದ್ದರು. ಇದೇ ಸಮಯದಲ್ಲಿ ಶ್ರೀ ಹನುಮಾನ್ ದೇವರ ಓಕಳಿ ಸಮಿತಿಯ ಬಸವರಾಜ್ ಗುರವ್, ಶ್ರೀಕಾಂತ್ ಭೆಂಡೆ, ಶಂಕರ್ ಗುರವ್, ಪರಶುರಾಮ್ ಭೆಂಡೆ ಉಪಸ್ಥಿತರಿದ್ದರು. ವರದಿ ಅಮರ್ ಕಾಂಬ್ಳೆ.